ಎಲ್ಲರಿಗೂ ನಮಸ್ಕಾರ. ಇಂದು ನಾವು ತುಳಸಿ ಗಿಡದ ಬಗ್ಗೆ ತಿಳಿಯೋಣ. ಮನೆಯಲ್ಲಿ ಒಣಗಿದ ತುಳಸಿ ಗಿಡವನ್ನು ಯಾವ ದಿನ ತೆಗೆಯಬೇಕು ಹಾಗೂ ಹೊಸ ತುಳಸಿ ಗಿಡವನ್ನು ಯಾವ ದಿನ ನೆಡಬೇಕು? ಹಿಂದೂ ಪುರಾಣಗಳಲ್ಲಿ ತುಳಸಿ ಗಿಡಕ್ಕೆ ಸಾಕಷ್ಟು ಮಹತ್ವವಿದೆ. ತುಳಸಿ ಗಿಡ ದೇವಿಯ ಸಂಕೇತ. ತುಳಸಿ ಗಿಡದಲ್ಲಿ ವಿಷ್ಣು ಹಾಗೂ ಮಹಾಲಕ್ಷ್ಮಿ ನೆಲೆಸಿರುತ್ತಾರೆ ಎಂಬ ನಂಬಿಕೆ ಕೂಡ ಇದೆ. ಯಾರ ಮನೆಯ ಮುಂದೆ ತುಳಸಿ ಗಿಡ ಅಥವಾ ತುಳಸಿ ಬೃಂದಾವನವಿರುತ್ತದೋ ಅವರ ಮನೆಯಲ್ಲಿ ಸದಾಕಾಲ ಸುಖ, ಸಂತೋಷ, ನೆಮ್ಮದಿ ಇರುತ್ತದೆ ಅಂತ ಹೇಳಲಾಗಿದೆ. ಹಾಗಾದರೆ ತುಳಸಿ ಗಿಡವನ್ನು ಯಾವ ದಿನ ನೆಟ್ಟರೆ ತುಂಬ ಒಳ್ಳೆಯದೆಂದು ಹಾಗೂ ಒಣಗಿರುವಂತಹ ತುಳಸಿ ಗಿಡವನ್ನು ಯಾವತ್ತು ತೆಗೆಯಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಯಾವುದೇ ಶುಭ ಕೆಲಸವಾಗಲಿ ಅಥವಾ ಶುಭ ಕಾರ್ಯ ಮಾಡಬೇಕಾದರೆ ಒಂದು ಶುಭ ದಿನ ಇರುತ್ತದೆ, ಹಾಗೆಯೇ ಶುಭ ಮುಹೂರ್ತ ಕೂಡ ಇರುತ್ತದೆ. ಅದೇ ರೀತಿಯಲ್ಲಿ ತುಳಸಿ ಗಿಡವನ್ನು ನೆಡಬೇಕಾದರೂ ಕೂಡ ಶುಭ ದಿನಗಳಿವೆ. ಮೊದಲಿಗೆ ನಾವು ಯಾವ ದಿನದಂದು ತುಳಸಿ ನೆಡಬಾರದೆಂದು ತಿಳಿಯೋಣ. ಸೋಮವಾರ, ಬುಧವಾರ, ಭಾನುವಾರ ತುಳಸಿ ಗಿಡವನ್ನು ನೆಡಬಾರದು ಎಂದು ಹೇಳುತ್ತಾರೆ. ಹಾಗೆಯೇ ಭಾನುವಾರದಂದು ತುಳಸಿ ಗಿಡವನ್ನು ಮುಟ್ಟುವುದು ತಪ್ಪು ಎಂದು ಹೇಳಲಾಗಿದೆ. ಇನ್ನು ಈ ಮೂರು ದಿನಗಳನ್ನು ಹೊರತುಪಡಿಸಿ ಏಕಾದಶಿ ಎಂದು ಕೂಡ ತುಳಸಿ ಗಿಡವನ್ನು ನೆಡಬಾರದು. ತುಳಸಿ ಗಿಡವನ್ನು ನೆಡಲು ಬಾರದು. ಈ ದಳವನ್ನು ಕೂಡ ಕೀಳಬಾರದು. ಹೊಸ ತುಳಸಿ ಗಿಡವನ್ನು ನೆಡೋಕೆ ಗುರುವಾರ ತುಂಬಾ ಮಂಗಳಕರ ಹಾಗೂ ಶುಕ್ರವಾರ ಮತ್ತು ಶನಿವಾರ ಕೂಡ ನೆಡಬಹುದು. ಗುರುವಾರ ನೆಟ್ಟರೆ ಗುರುಗಳ ಅನುಗ್ರಹ ಸಿಗುತ್ತದೆ. ಶುಕ್ರವಾರದಂದು ನೆಟ್ಟರೆ ಲಕ್ಷ್ಮೀ ಕೃಪೆ ಸಿಗುತ್ತದೆ ಹಾಗೂ ಶನಿವಾರ ನೆಟ್ಟರೆ ಶ್ರೀಮಾನ್ ವೆಂಕಟೇಶ್ವರನ ಕೃಪೆ ಸಿಗಲಿದೆ. ಇದಲ್ಲದೆ ತುಳಸಿ ಗಿಡವನ್ನು ನೆಡಲು ಸೂಕ್ತವಾದ ಮಾಸ ಎಂದರೆ ಕಾರ್ತಿಕ ಮಾಸ ಎಂದು ಪರಿಗಣಿಸಲಾಗಿದೆ. ತುಳಸಿ ಗಿಡವನ್ನು ನೆಟ್ಟು ಪ್ರತಿದಿನ ತುಳಸಿ ಮುಂದೆ ತುಪ್ಪದ ದೀಪವಾಗಲಿ ಅಥವಾ ಎಣ್ಣೆಯ ದೀಪವಾಗಲಿ ಬೆಳಗಬೇಕು, ತುಂಬಾ ಒಳ್ಳೆಯದು. ಅದು ಕಾರ್ತಿಕ ಮಾಸದ ಪೂರ್ತಿ ಮಾಸ ಪೂರ್ತಿ ತಿಂಗಳು ತುಪ್ಪದ ದೀಪದಿಂದ ತುಳಸಿ ಮುಂದೆ ಆರಾಧನೆ ಮಾಡಿ ತುಂಬಾ ಒಳ್ಳೆಯದು. ಮನೆಯಲ್ಲಿ ಸಮೃದ್ಧಿ ಉಂಟಾಗುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗಿ ಬರ್ತೀನಿ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.